ಎರಡು ಸಾವಿರ ಇಪ್ಪತ್ತೈದರ ಭವಿಷ್ಯಕ್ಕೆ ಸ್ವಾಗತ. ಮೇಷ ರಾಶಿ, ಅಶ್ವಿನಿ, ಭರಣಿ, ಕೃತ್ತಿಕಾ ನಕ್ಷತ್ರಗಳಿಗೆ.
ಹೊಸ ವರ್ಷದ ಶುಭಾಶಯಗಳು. ಎರಡು ಸಾವಿರದ ಇಪ್ಪತ್ತೈದು ಪ್ರತಿಯೊಬ್ಬರ ಜೀವನದಲ್ಲಿ ಸಂತೋಷವನ್ನು ತರಲಿ.
ಮೇಷರಾಶಿಯವರೇ, ಮೇ ಹದಿನಾಲ್ಕರವರೆಗೆ ಗುರುದೇವರು ಎರಡನೇ ಮನೆ ಅಂದರೆ ವೃಷಭ ರಾಶಿಯಲ್ಲಿ ಸ್ಥಾನ ಹೊಂದಿರುವರು. ಇದು ನಿಮ್ಮ ಜೀವನದ ಹಲವಾರು ಕ್ಷೇತ್ರಗಳಲ್ಲಿ ಪಾಸಿಟಿವ್ ಪರಿಣಾಮವನ್ನು ಉಂಟುಮಾಡುತ್ತದೆ. ಐದನೇ ಮನೆಯ ಸಿಂಹ ರಾಶಿ, ಎಂಟನೇ ಮನೆಯ ವೃಶ್ಚಿಕ ರಾಶಿ ಮತ್ತು ಹತ್ತನೇ ಮನೆಯ ಮಕರ ರಾಶಿ ಮೂಲಕ ನಿಮ್ಮ ಜೀವನದಲ್ಲಿ ಧನಾತ್ಮಕ ದೃಷ್ಟಿಯ ಪ್ರಭಾವ ಹೆಚ್ಚಾಗುತ್ತದೆ. ಇದು ಹಣಕಾಸು, ಸಂಪತ್ತು, ವೃತ್ತಿ, ವ್ಯಾಪಾರ, ಮದುವೆ ಮತ್ತು ಪ್ರಯಾಣಕ್ಕೆ ಅತ್ಯಂತ ಶ್ರೇಷ್ಠ ಸಮಯ. ಅದರ ಜೊತೆಗೆ ಎರಡನೇ ಮನೆ ವೃಷಭ ರಾಶಿಯ ಗುರು ನಿಮಗೆ ಶುಭಫಲ ನೀಡಿ ಹೊಸ ಅವಕಾಶಗಳು ಮತ್ತು ಯಶಸ್ಸು ತರಲು ಕಾರಣವಾಗುತ್ತದೆ. ಮೇ ಹದಿನಾಲ್ಕರಿಂದ ಗುರು ಮಿಥುನ ಮೂರನೇ ಮನೆಗೆ ಪ್ರವೇಶಿಸುತ್ತಾರೆ. ಈ ಗುರು ದೃಷ್ಟಿಯಿಂದ ಕೆಲವು ಪ್ರಮುಖ ಪ್ರಭಾವಗಳನ್ನು ನೋಡೋಣ. ಏಳನೇ ಮನೆಯ ತುಲಾ ರಾಶಿ, ಇದು ಮದುವೆ ಮತ್ತು ವ್ಯವಹಾರಗಳಿಗೆ ಶ್ರೇಷ್ಠವಾದ ಸಮಯ. ಒಂಬತ್ತನೇ ಮನೆಯ ಧನು ರಾಶಿ, ನಿಮ್ಮ ತಂದೆಯ ಆರೋಗ್ಯ, ಆರ್ಥಿಕ ಸ್ಥಿತಿ, ಆಸ್ತಿ ಮತ್ತು ನ್ಯಾಯಾಂಗ ಸಂಬಂಧಿತ ವಿಷಯಗಳಲ್ಲಿ ಉತ್ತಮ ಪ್ರಗತಿ ಕಾಣಬಹುದು. ಹನ್ನೊಂದನೇ ಮನೆಯ ಕುಂಭ ರಾಶಿ, ಲಾಭ, ಸ್ನೇಹಿತರು ಮತ್ತು ಪ್ರಯಾಣಗಳ ದೃಷ್ಟಿಯಿಂದ ಇದು ಶುಭಕರ ಕಾಲ. ಆದರೆ ಗಮನವಿರಲಿ, ಮೇಷ ರಾಶಿಗೆ ಈ ಅವಧಿಯಲ್ಲಿ ಗುರು ಬಲವಿಲ್ಲ.
ಮೇಷ ರಾಶಿಯವರಿಗೆ ಮಾರ್ಚ್ ಇಪ್ಪತ್ತೊಂಬತ್ತರಿಂದ ಶನಿ ಸಾಡೆ ಸಾತಿ ಪ್ರಾರಂಭ. ಎರಡೂವರೆ ವರ್ಷ ಶನಿ ಹನ್ನೆರಡನೇ ಮನೆ ಮೀನ ರಾಶಿಯಲ್ಲಿ, ಆಮೇಲೆ ಎರಡೂವರೆ ವರ್ಷ ಒಂದನೇ ಮನೆ ಮೇಷರಾಶಿಯಲ್ಲಿ, ಆಮೇಲೆ ಎರಡೂವರೆ ವರ್ಷ ಎರಡನೇ ಮನೆ ವೃಷಭ ರಾಶಿಯಲ್ಲಿ ಶನಿ ಸಂಚಾರ. ಒಟ್ಟು ಏಳೂವರೆ ವರ್ಷಗಳ ಅವಧಿ ಸಾಡೆ ಸಾತಿ.
ಇಂದು ನಾವು ಎರಡು ಸಾವಿರ ಇಪ್ಪತ್ನಾಲ್ಕರಿಂದ ಎರಡು ಸಾವಿರ ಇಪ್ಪತ್ತೈದರ ಗ್ರಹಗತಿಯಲ್ಲಿ ಬದಲಾವಣೆಯ ಬಗ್ಗೆ ಮಾತನಾಡುತ್ತೇವೆ. ನಮ್ಮ ದಿನನಿತ್ಯದ ಜೀವನಕ್ಕೆ ಗ್ರಹಗತಿಯ ಪರಿಣಾಮ ದೊಡ್ಡದಾಗಿದೆ. ಹಾಗಾದರೆ ಈ ವರ್ಷ ಯಾವ ಬದಲಾವಣೆಗಳು ಆಗುತ್ತವೆ ನೋಡಿ. ಸೂರ್ಯನು ಧನು ರಾಶಿಯಲ್ಲಿಯೇ ಇರುತ್ತಾನೆ, ಬುಧನು ವೃಶ್ಚಿಕ ರಾಶಿಯಲ್ಲಿ, ರಾಹು ಮೀನ ರಾಶಿಯಲ್ಲಿ, ಶನಿ ಕುಂಭ ರಾಶಿಯಲ್ಲಿ, ಲಗ್ನ ಮತ್ತು ಕೇತು ಕನ್ಯಾ ರಾಶಿಯಲ್ಲಿಯೇ ಇರುವುದರಿಂದ ಜೀವನದ ಕೆಲವು ಕ್ಷೇತ್ರಗಳಲ್ಲಿ ಸ್ಥಿರತೆ ಕಾಣುತ್ತೇವೆ. ಆದರೆ ಕೆಲವು ಪ್ರಮುಖ ಬದಲಾವಣೆಗಳು. ಒಂಬತ್ತನೇ ಹನ್ನೆರಡನೇ ಭಾವಗಳ ಅಧಿಪತಿ ಗುರು ಮೇಷದಿಂದ ವೃಷಭಕ್ಕೆ ಪ್ರವೇಶಿಸುತ್ತಾರೆ. ಇದು ಕುಟುಂಬದಲ್ಲಿ ಸಂತೋಷ ಮತ್ತು ಆರ್ಥಿಕ ಲಾಭಗಳನ್ನು ತಂದುಕೊಡಬಹುದು. ಒಂದನೇ ಎಂಟನೇ ಮನೆ ಅಧಿಪತಿ ಮಂಗಳ ಧನುಯಿಂದ ಕರ್ಕಟಕಿಗೆ ಹೋಗುವ ಮೂಲಕ ಆರೋಗ್ಯ ಮತ್ತು ಅಪಾಯದ ವಿಷಯಗಳಲ್ಲಿ ಹೆಚ್ಚಿನ ಜಾಗ್ರತೆಯ ಅಗತ್ಯವಿದೆ. ಎರಡನೇ ಏಳನೇ ಮನೆ ಅಧಿಪತಿ ಶುಕ್ರ ವೃಶ್ಚಿಕದಿಂದ ಕುಂಭಕ್ಕೆ. ಇದು ವೈಯಕ್ತಿಕ ಸಂಬಂಧಗಳು ಮತ್ತು ಹಣಕಾಸು ಮೇಲ್ಮಟ್ಟಕ್ಕೆ ಪ್ರಭಾವ ಬೀರುತ್ತದೆ. ನಾಲ್ಕನೇ ಚಂದ್ರ ಸಿಂಹದಿಂದ ಧನು ರಾಶಿಗೆ. ಮನೆಯಲ್ಲಿ ಶಾಂತಿ ಮತ್ತು ಆನಂದ ಹೆಚ್ಚಬಹುದು. ಈ ಬದಲಾವಣೆಗಳು ನಿಮ್ಮ ಜೀವನದ ಮೇಲೆ ಪ್ರಭಾವ ಬೀರುತ್ತದೆ. ಎರಡು ಸಾವಿರ ಇಪ್ಪತ್ತೈದರಲ್ಲಿ ಒಳ್ಳೆಯ ಮತ್ತು ಕೆಟ್ಟ ಗ್ರಹಗಳು. ಒಳ್ಳೆಯ ಗ್ರಹಗಳು ಶಕ್ತಿಯುತವಾಗಿರಬೇಕು ಮತ್ತು ಕೆಟ್ಟ ಗ್ರಹಗಳು ಕಡಿಮೆ ಶಕ್ತಿಯಾಗಿರಬೇಕು. ಒಳ್ಳೆಯ ಗ್ರಹಗಳು ಶುಕ್ರ ಹನ್ನೊಂದನೇ, ಗುರು ಎರಡನೇ ಮನೆಯಲ್ಲಿ ಶಕ್ತಿಶಾಲಿ, ಶನಿ ಹನ್ನೊಂದನೇ ಮನೆಯಲ್ಲಿ ಅತ್ಯಂತ ಶಕ್ತಿಶಾಲಿ, ಚಂದ್ರ ಒಂಬತ್ತನೇ ಮನೆಯಲ್ಲಿ ಕನಿಷ್ಠ ಶಕ್ತಿಶಾಲಿ, ಲಗ್ನ ಮತ್ತು ಕೇತು ಕನ್ಯಾರಾಶಿಯಲ್ಲಿ, ಮೀನದಲ್ಲಿ ರಾಹು. ಕೆಟ್ಟ ಗ್ರಹಗಳು ಮಂಗಳ ನಾಲ್ಕನೇ ಮನೆಯಲ್ಲಿ ಅತ್ಯಂತ ಶಕ್ತಿಶಾಲಿ, ಸೂರ್ಯ ಒಂಬತ್ತನೇ ಮನೆಯಲ್ಲಿ ಮಧ್ಯಮ ಶಕ್ತಿ, ಬುಧ ಎಂಟನೇ ಮನೆಯಲ್ಲಿ ಮಧ್ಯಮ ಶಕ್ತಿ. ಶುಕ್ರ ಹನ್ನೊಂದನೇ ಮನೆಯಲ್ಲಿ ಶಕ್ತಿಶಾಲಿ, ಧನಯೋಗ, ಆರ್ಥಿಕ, ಕುಟುಂಬ ಸಂಪತ್ತು, ಉದ್ಯೋಗಗಳಿಂದ ಲಾಭ ಸಿದ್ಧವಾಗುತ್ತವೆ. ವಿವಾಹ, ಬೆಂಬಲಿಸುವ ಜೀವನ ಸಂಗಾತಿ, ಪ್ರಯಾಣ ಲಾಭ, ಐಶ್ವರ್ಯ ಸಂಬಂಧಿಸಿದ ಯಶಸ್ಸು. ಗುರು ಎರಡನೇ ಮನೆಯಲ್ಲಿ ಶಕ್ತಿಶಾಲಿ, ಆರ್ಥಿಕ ಸಂಪತ್ತಿನಲ್ಲಿ ಅದೃಷ್ಟ, ತಂದೆ ಆಶೀರ್ವಾದ, ಆದಾಯ, ಸಂಪತ್ತು, ಹಣಕಾಸು ಯಶಸ್ಸು, ಮಕ್ಕಳ ಬೆಳವಣಿಗೆ, ವಿದೇಶ ಪ್ರಯಾಣ.
ಧನು, ಮೀನ, ಕರ್ಕದಲ್ಲಿ ಗುರು ಇದ್ದರೆ ಈ ಫಲಿತಾಂಶಗಳು ಇನ್ನೂ ಉತ್ತಮ. ಶನಿ ಹನ್ನೊಂದನೇ ಮನೆಯಲ್ಲಿ ಅತ್ಯಂತ ಶಕ್ತಿಶಾಲಿ, ವೃತ್ತಿಯಲ್ಲಿ ಹಂತ ಹಂತ ಪ್ರಗತಿ, ದೀರ್ಘಕಾಲದ ಆರ್ಥಿಕ ಲಾಭ, ಶ್ರದ್ಧಾ ಮತ್ತು ಶಿಸ್ತು ಮೂಲಕ ಯಶಸ್ಸು. ಮಕರ, ತುಲಾದಲ್ಲಿ ಇದ್ದರೆ ಈ ಫಲಿತಾಂಶಗಳು ಇನ್ನೂ ಉತ್ತಮ, ಪ್ರಯಾಣ ಮತ್ತು ಸಂಪತ್ತಿನಲ್ಲಿ ಲಾಭ. ಚಂದ್ರ ಒಂಬತ್ತನೇ ಮನೆಯಲ್ಲಿ ಕನಿಷ್ಠ ಶಕ್ತಿಶಾಲಿ, ರಾಜಯೋಗ, ಶುಭ ಸ್ಥಾನದಲ್ಲಿ ಚಂದ್ರನಿಂದ ಭಾಗ್ಯ ಮತ್ತು ಯಶಸ್ಸು. ವಿದ್ಯಾಭ್ಯಾಸ, ಆಸ್ತಿಯ ಅಭಿವೃದ್ಧಿ, ಬೆಳವಣಿಗೆ, ಸುದೃಢವಾದ ಅದೃಷ್ಟ, ತಾಯಿ ಅಥವಾ ತಂದೆಯ ಮೂಲಕ ಆರ್ಥಿಕ ಲಾಭ. ಧನುರಾಶಿಯಲ್ಲಿ ಚಂದ್ರ ಫಲಿತಾಂಶಗಳು ಇನ್ನಷ್ಟು ಉತ್ತಮ. ಕೆಟ್ಟ ಗ್ರಹಗಳು ಮಂಗಳ ನಾಲ್ಕನೇ ಮನೆಯಲ್ಲಿ ಅತ್ಯಂತ ಶಕ್ತಿಶಾಲಿ, ತಾಯಿಯ ಆರೋಗ್ಯ, ಆಸ್ತಿ ಗಲಭೆ, ಕಾನೂನು ಸಮಸ್ಯೆಗಳು, ಶಾಂತಿ ಮತ್ತು ಸೌಲಭ್ಯಗಳಲ್ಲಿ ಅಡಚಣೆ, ಶಿಕ್ಷಣ ವಿಳಂಬ, ವಾಹನ ಅವಘಡಗಳು. ಸೂರ್ಯ ಒಂಬತ್ತನೇ ಮನೆಯಲ್ಲಿ ಮಧ್ಯಮ ಶಕ್ತಿ, ತಂದೆಯೊಂದಿಗೆ ತಿಕ್ಕಾಟ, ಆರೋಗ್ಯ, ಮಕ್ಕಳ ಸಮಸ್ಯೆ, ಸಂತಾನ ಪ್ರಾಪ್ತಿಯಲ್ಲಿ ವಿಳಂಬ, ಪ್ರಯಾಣ, ಶಿಕ್ಷಣದಲ್ಲಿ ತೊಂದರೆ. ಬುಧ ಎಂಟನೇ ಮನೆಯಲ್ಲಿ ಆರೋಗ್ಯ, ಆಯುಸ್ಸು ಸಂಬಂಧಿ ಸಮಸ್ಯೆಗಳು, ಶತ್ರುಗಳು, ಕಾನೂನು ಅಡಚಣೆಗಳು, ದುಃಖ, ಮಾನಸಿಕ ಒತ್ತಡ, ಚಿಂತೆ, ಅನಿರೀಕ್ಷಿತ ನಷ್ಟ, ಹಣಕಾಸು ಮತ್ತು ಆಸ್ತಿಗಳ ಸಂಬಂಧಿತ ತೊಂದರೆಗಳು. ಒಂದನೇ ಮನೆ ಆರೋಗ್ಯ ಉತ್ತಮವಾಗಿರುತ್ತದೆ. ದೀರ್ಘಾಯುಷ್ಯಕ್ಕಾಗಿ ಶಾಂತಿಯುತ ಜೀವನ. ಐದನೇ ಮನೆ ಮಕ್ಕಳಿಗೆ ಅನುಕೂಲ ಕಾಲ, ಜ್ಞಾನ ಮತ್ತು ಶಿಕ್ಷಣದಲ್ಲಿ ಉತ್ತಮ ಪ್ರಗತಿ, ಹಣ, ಹೊಸ ಅದೃಷ್ಟ ಅವಕಾಶಗಳು ಸಿಗುತ್ತವೆ. ಆರನೇ ಮನೆ ಶತ್ರುಗಳು ಮತ್ತು ಅಡೆತಡೆಗಳು ನಿಮ್ಮನ್ನು ಪರೀಕ್ಷೆಗೊಳಿಸುವುದಿದೆ. ಧೈರ್ಯದಿಂದ ತಾಳಬೇಕು. ಸಾಲ ಮತ್ತು ರೋಗಗಳಿಂದ ಜಾಗರೂಕರಾಗಿರಿ. ಹತ್ತನೇ ಮನೆ ತಂದೆಯ ಅನುಗ್ರಹದಿಂದ ಅದೃಷ್ಟ ಒಲಿಯುತ್ತದೆ. ಜೀವನೋಪಾಯದಲ್ಲಿ ಬೆಳವಣಿಗೆ, ಅಧಿಕಾರ ಮತ್ತು ಸೇವಾ ಕ್ಷೇತ್ರದಲ್ಲಿ ಯಶಸ್ಸು. ಹನ್ನೊಂದನೇ ಮನೆ ಲಾಭದ ಪರಿಸ್ಥಿತಿಗಳು ಉತ್ತಮವಾಗಿರುತ್ತವೆ. ಹನ್ನೆರಡನೇ ಮನೆ ವಿದೇಶಿ ಪ್ರಯಾಣಕ್ಕೆ ಅವಕಾಶಗಳು ಬರುತ್ತವೆ.